ಈ ಅಜೋಲಾ ಕಲ್ಟಿವೇಷನ್ ಅಂದರೆ ಸುಮಾರು ರೈತರುಗಳಿಗೆ ಇದ್ರ ಬಗ್ಗೆ ಅಂದರೆ ಗೊತ್ತು, ಬಟ್ ಇದ್ರ ಬಗ್ಗೆ ಇನ್ನೂ ಜ ಹೆಚ್ಚಾಗಿ ಗೊತ್ತಿಲ್ಲ. ಮೊದಲು ಹಸುಗಳಿಗೆ ಯೂಸ್ ಮಾಡ್ತೀರಿ. ಏನಕ್ಕೆ ಅಂದರೆ ಇದು ಹಾಲಿನ ಪ್ರಮಾಣ ಜಾಸ್ತಿ ಕೊಡುತ್ತೆ ಮತ್ತು ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ಕೋಳಿಗೆ ಮೇವಾಗಿ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಕೋಳಿ ಒಂದು ದಷ್ಟಪುಷ್ಟಾಗಿ ಬೆಳಿಬೇಕು ಅಂದರೆ ಕೋಳಿಗೆ ಯೂಸ್ ಮಾಡ್ತಾರೆ. ಇನ್ನು ಇದನ್ನು ಬೂಸು ಜೊತೆ ಕೊಟ್ಟರೆ ಅದು ಎಲ್ಲ ಮಿಕ್ಸ್ ಮಾಡ್ತಿರುತ್ತೆ. ಬೂಸು ಜೊತೆ ಕೊಟ್ಟಾಗ ಅದು ನಾವು ಹಾಲು ಕರೆಕಿನ ಬಿಫೋರ್ ಒನ್ ಅವರ್ ಮುಂಚೆ ಇದು ಕೊಟ್ಟರೆ ಅದು ನಿಮಗೆ ಗ ಅಂದರೆ ಹಾಲು ಒಳ್ಳೆ ಗುಣಮಟ್ಟ ಆಗಿ ಬರುತ್ತೆ ಮತ್ತು ಈ ಕೆನೆ ಇದು ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ ಹಾಲಲ್ಲಿ. ಮತ್ತು ರೈತರುಗಳು ಡೈರಿಗೆ ಹಾಕ್ದಾಗೂ ಅಷ್ಟೇ ಕ ಇದು ಡಿಗ್ರಿ ಚೆನ್ನಾಗಿ ಬರುತ್ತೆ ಇದರಿಂದ. ನಮಸ್ಕಾರ ಸರ್, ನಮ್ಮ ಹೆಸರು ಹರೀಶ್ ಅಂತ. ನಾವಿಲ್ಲಿ ಕೃಷಿ ವಿಶ್ವವಿದ್ಯಾಲಯ ಜಿ ಕೆ ವಿ ಕೆ ಬೆಂಗಳೂರಲ್ಲಿ ಸತತವಾಗಿ ಒಂದು ಹತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಒಂದು ನಮ್ಮದು ಎರೆಹುಳ ಗೊಬ್ಬರ ಪ್ಲಸ್ ಇನ್ನೊಂದು ಏನು ಅಂದರೆ ಅಜೋಲಾ ಅಂತ. ಈ ಅಜೋಲಾ ಕಲ್ಟಿವೇಷನ್ ಅಂದರೆ ಸುಮಾರು ರೈತರುಗಳಿಗೆ ಇದ್ರ ಬಗ್ಗೆ ಅಂದರೆ ಗೊತ್ತು, ಬಟ್ ಇದ್ರ ಬಗ್ಗೆ ಇನ್ನೂ ಜ ಹೆಚ್ಚಾಗಿ ಗೊತ್ತಿಲ್ಲ. ಇದು ಏನು, ಇದು ಯಾವ ಥರ ಮಾಡೋದು ಮತ್ತು ಇದರಿಂದ ಏನೇನು ಉಪಯುಕ್ತ ಅಂತ ನಾವು ಹಂತ ಹಂತವಾಗಿ ಹೇಳ್ಕೊಡ್ತೀನಿ. ನಾವು ಏನು ಮಾಡ್ಬೇಕಂದ್ರೆ ಮೊದಲು ಈ ಥರ ತೊಟ್ಟಿ ಮಾಡಬೇಕು. ಇಲ್ಲ ನಿಮಗೆ ತೊಟ್ಟಿ ಆಗಿಲ್ಲ ಅಂದರೆ ಒಂದು ಹೊಂಡ ಥರ ಮಾಡಿ ಒಂದು ಟಾರ್ಪಲ್ ಹಾಸ್ರಿ. ಅಂದರೆ ನೀ ಏನಕ್ಕೆ ಆ ಥರ ಅಂದರೆ ನೀರು ಶೇಖರಣೆ ಆಗಿರಬೇಕು. ನೀರು ಶೇಖರಣೆ ಈ ಥರ ಇವಾಗ ಒಂದು ತೊಟ್ಟಿ ಮಾಡ್ಕೊಂಬಿಡಿ. ಈ ಥರ ತೊಟ್ಟಿ ಮಾಡ್ಕೊಂಡು ಇದಕ್ಕೆ ಏನು ಮಾಡಬೇಕು ಅಂದರೆ ನೀರು ನಿನ್ನ ನೀರು ನಿಲ್ಲೋ ಥರ ಒಂದು ಅರ್ಧ ಅಡಿಯಷ್ಟು ನೀರು ಹಾಕಿ, ನೀರು ಹಾಕಾದ್ಮೇಲೆ ಇದಕ್ಕೆ ಏನು ಮಾಡಬೇಕು ಅಂದರೆ ಒಂದು ಎರಡು ಕೆ ಜಿ ಸಗಣಿ ಹಾಕಿ, ಹಸಿ ಸಗಣಿ, ಒಂದು ಕೆ ಜಿ ರೇ ಕೆಂಪು ಮಣ್ಣು ಹಾಕಿ, ಮತ್ತು ಒಂದು ಕಾಲು ಕೆ ಜಿ ಬಂದು ಸೂಪರ್ ಗೊಬ್ಬರ ಸೂಪರ್ ಗೊಬ್ಬರ ಹಾಕ್ಬಿಟ್ಟು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಿ ಒನ್ ಡೇ ಆದಮೇಲೆ ನೆಕ್ಸ್ಟು ಒಂದು ಸ್ವಲ್ಪ ಒಂದು ಕಾಲು ಕೆ ಜಿ ಇಲ್ಲ ಅರ್ಧ ಕೆ ಜಿ ತಂದು ಅಜೋಲಾನ ಹಾಕ್ಬಿಡಿ. ನಿಮಗೆ ಅದು ಒಂದು ವಾರ ಎರಡು ವಾರಕ್ಕೆಲ್ಲ ನಿಮಗೆ ಆಲ್ಮೋಸ್ಟ್ ಒಂದು ಒಂದು ಕಾಲು ಕೆ ಜಿ ಹಾಕಿ ನಿಮ್ಗೆ ಒಂದು ಒಂದು ಹತ್ತರಿಂದ ಹನ್ನೆರಡು ಕೆ ಜಿ ಅಜೋಲ ಸಿಗುತ್ತೆ. ಇದರಿಂದ ಏನು ಉಪಯೋಗ ಅಂದರೆ ಇದು ಬಂದು ಇವಾಗ ಪೂರ್ತಿ ಪಾಚಿ ಟೈಪು ಬಂದಿರುತ್ತೆ. ಈ ಅಜೋಲನ ನಾವು ತಗೊಂಡು ಇದು ಮೊದಲು ಹಸುಗಳಿಗೆ ಯೂಸ್ ಮಾಡ್ತೀರಿ. ಏನಕ್ಕೆ ಅಂದರೆ ಇದು ಹಾಲಿನ ಪ್ರಮಾಣ ಜಾಸ್ತಿ ಕೊಡುತ್ತೆ ಮತ್ತು ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ನಾವು ಡೈರಿಗೆ ಹಾಕ್ತಿರಲ್ಲ ನೀವು ಹಾಲು, ಅಲ್ಲಿ ಏನಾಗ್ತದೆ ಡಿಗ್ರಿ ಜಾ ಚೆನ್ನಾಗೇ ಇದು ಮಾಡುತ್ತೆ. ಅದರಿಂದ ಹಸು ಕೊಡ್ಬೋದು. ಇನ್ನೊಂದು ಕೋಳಿ, ಕೋಳಿಗೆ ಮೇವಾಗಿ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಕೋಳಿ ಒಂದು ದಷ್ಟಪುಷ್ಟಾಗಿ ಬೆಳಿಬೇಕು ಅಂದರೆ ಕೋಳಿಗೆ ಯೂಸ್ ಮಾಡ್ತಾರೆ. ಇನ್ನೊಂದು ಮೀನುಗಾರಿಕೆ, ನಾವು ಕೃಷಿ ಹೊಂಡದಲ್ಲಿ ಮೀನುಗಾರಿಕೆ ಮಾಡ್ತಾರಲ್ಲ, ಆ ಕೃಷಿ ಹೊಂಡದಲ್ಲೂ ಮೀನುಗಳಿಗೆ ಹಾಕ್ಬೋದು. ಇನ್ನೊಂದು ಮೇಕೆ, ಅವಕ್ಕೆ ಇವಾಗ ಹಸುಗಳಿಗೆ ಯಾವ ಥರ ಕೊಡಬೇಕು ಅಂದರೆ ನೀವು ಹಾಲು ಕರೆಯೋಕ್ಕಿಂತ ಮುಂಚೆ ಚಕ್ಕೆ ಬೂಸ ಎಲ್ಲ ಇಡ್ತೀರಲ್ಲ, ಅವಾಗ ಇದನ್ನು ಸ್ವಲ್ಪ ನೀರಲ್ಲಿ ಸಪ್ರೇಟಾಗಿ ತೊಳೆದ್ಬಿಟ್ಟು ಬೂಸು ಜೊತೆ ಕೊಡಬೇಕು. ಯಾಕಂದರೆ ಸಪ್ರೇಟಾಗಿ ಇದನ್ನು ಕೊಟ್ಟರೆ ಏನಾಗ್ತದೆ ಅಂದರೆ ಕಹಿ ಅಂಶ ಇರುತ್ತೆ ಇದು. ಇವಾಗ ನಾವು ಯಾವ ಥರ ಕಹಿ ಇದ್ದರೆ ತಿನ್ನಲ್ವೋ ಅದೇ ಥರ ಇದನ್ನು ಬೂಸು ಜೊತೆ ಕೊಟ್ಟರೆ ಅದು ಎಲ್ಲ ಮಿಕ್ಸ್ ಮಾಡ್ತಿರುತ್ತೆ. ಬೂಸು ಜೊತೆ ಕೊಟ್ಟಾಗ ಅದು ನಾವು ಹಾಲು ಕರೆಯೋಕ್ಕಿಂತ ಬಿಫೋರ್ ಒನ್ ಅವರ್ ಮುಂಚೆ ಇದು ಕೊಟ್ಟರೆ ಅದು ನಿಮಗೆ ಗ ಅಂದರೆ ಹಾಲು ಒಳ್ಳೆ ಗುಣಮಟ್ಟ ಆಗಿ ಬರುತ್ತೆ ಮತ್ತು ಈ ಕೆನೆ ಇದು ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ ಹಾಲಲ್ಲಿ. ಮತ್ತು ರೈತರುಗಳು ಡೈರಿಗೆ ಹಾಕ್ದಾಗೂ ಅಷ್ಟೇ ಕ ಇದು ಡಿಗ್ರಿ ಚೆನ್ನಾಗಿ ಬರುತ್ತೆ ಇದರಿಂದ. ಅದಕ್ಕೆ ನಾವು ಹೆಚ್ಚಾಗಿ ಇದು ನಮ್ಮಲ್ಲಿ ತುಂಬ ಜನ ತಗೊಂಡೋಗ್ತಾರೆ, ಎಲ್ಲ ಕಡೆಯಿಂದನೂ ಬಂದು ಅಜೋಲಾ ಕಲ್ಟಿವೇಷನ್ಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನು ಇದೆ. ಮತ್ತು ಇದು ಹೆಚ್ಚಾಗಿ ನಾವು ಇಲ್ಲೇ ಜಿ ಕೆ ವಿ ಕೆಲೇ ಜಾಸ್ತಿ ಬೆಳಿತೀರಿ.
ಸರ್, ಇನ್ನೊಂದೇನಂದ್ರೆ ಹಲವಾರು ರೈತರಿಗೆ ಒಂದು ಡೌಟ್ ಇದೆ, ನಾವು ಸಿಮೆಂಟ್ ತೊಟ್ಟಿಗಳನ್ನೇ ಮಾಡ್ಕೊಬೇಕಾ ಇಲ್ಲ ಪ್ಲಾಸ್ಟಿಕ್ ತೊಟ್ಟಿಗಳನ್ನು ಕೂಡ ಬಳಸ್ಬೋದು ಅಂತ?
ಹ್ಞೂ ಇಲ್ಲ ಇಲ್ಲ ಮಾಡ್ಕೊಬೋದು. ಅದೇ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗು, ನಿಮಗೆ ಕಾಸ್ಟ್ಲಿ ಸಿಮೆಂಟ್ ತೊಟ್ಟಿಲ್ ಮಾಡಿದ್ರೆ ಲೈಫ್ ಟೈಮ್ ಇರುತ್ತೆ. ಇಲ್ಲ ನೀವು ಅದೇ ಚಿಕ್ಕದಾಗಿ ಒಂದು ಗುಂಡಿ ಥರ ಮಾಡಿ ಸುತ್ತು ಟಾರ್ಪಲ್ ಹಾಕಿ ಅದರೊಳಗೆ ನೀರು ತುಂಬಿ ನೀರಲ್ಲೂ ಮಾಡ್ಬೋದು. ಇಲ್ಲ ರೆಡಿ ಬರುತ್ತಲ್ಲ ರಿಂಗು, ರಿಂಗಲ್ಲಿ ರೆಡಿಮೇಡ್ ತೊಟ್ಟಿ ರಿಂಗ್ ಬರುತ್ತೆ, ರಿಂಗ್ ಒಂದು ಇಕ್ಕೊಂಬಿಟ್ರೆ, ಇವಾಗ ನಮ್ದು ಅಲ್ಲಿ ತೋರಿಸ್ತೀವಿ ಒಂದು ರಿಂಗ್ ಇದೆ, ಅದರಲ್ಲೂ ಹಾಕೊಂಬಿಟ್ರೆ ನಿಮಗೆ ಬಂದಿರೋ ಬಂದಿರೋ ಒಂದೊಂದು ಕೆ ಜಿ ಡೈಲಿ ಒಂದೊಂದು ಕೆ ಜಿ ತೆಗೆದ್ರು ಒಂದು ಕಾಲು ಕೆ ಜಿ ಬಿಟ್ಟರೆ ನಿಮ್ಗೆ ಒಂದು ವಾರಕ್ಕೆಲ್ಲ ಅದು ಮಲ್ಟಿಪಲ್ ಆಗ್ತದೆ.
ರೆಡಿಮೇಡ್ ತೊಟ್ಟಿಗಳು.
ಬಂದಿರೋದೆಲ್ಲ ತಗೊಂಡು ಯೂಸ್ ಮಾಡ್ಕೊಬೋದು. ಸದಾ ಒಂದು ಹಸು ಆಗಿರ್ಬೋದು, ಇಲ್ಲ ಹತ್ತು ಹಸು ಆಗಿರ್ಬೋದು, ನಾವು ಎಷ್ಟು ಹಸುಗಳಿಗೆ ಜಾಸ್ತಿ ಮಾಡ್ತೀರೋ ಅಷ್ಟು ಹಸುಗಳಿಗೂ ಅಜೋಲನ ಕೊಡ್ತೀವಿ ನಾವು.
ಸರ್, ಇನ್ನೊಂದು ಕಾಮನ್ ಕ್ವಶನ್ ರೈತರಲ್ಲಿ ಬರ್ತಕ್ಕಂಥದ್ದು ಅಂದ್ರೆ ಯಾವ ಯಾವ ಪ್ರಾಣಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಪ್ರತಿನಿತ್ಯ ಕೊಡಬೇಕು ಅಂತ?
ಇವಾಗ ಒಂದು ಹಸುಗಳಿಗೆ ಕೊಡೋದು, ಇವಾಗ ಅದು ಒಂದು ಐದು ಲೀಟ್ರ್ ಹಾಲು ಕೊಡುತ್ತೆ ಅಂದರೆ ಮಿನಿಮಮ್ ಅದಕ್ಕೆ ಒಂದು ಕೆ ಜಿ ಇಲ್ಲ ಅರ್ಧ ಕೆ ಜಿ ಹಾಕಬೇಕು. ಅಂದರೆ ಸ್ಟಾರ್ಟಿಂಗ್ ಕಾಲು ಕೆ ಜಿಯಿಂದ ಕೊಡಬೇಕು, ಯಾಕಂದರೆ ಅದು ಓವರ್ ಜಾಸ್ತಿ ಅದು ಮೋಷನ್ ಜಾಸ್ತಿ ಆಗ್ಬಿಡುತ್ತೆ. ಸ್ಟಾರ್ಟಿಂಗ್ ಕಾಲು ಕೆ ಜಿಯಿಂದ ಹಂತ ಹಂತವಾಗಿ ಕೊಡಬೇಕು. ಅದು ಇವಾಗ ಐದು ಲೀಟ್ರ್ ಹಾಲು ಕೊಟ್ಟರೆ ನಾವು ಒಂದು ಹಠಾತ್ ಒಂದು ವಾರದಷ್ಟಕ್ಕೆಲ್ಲ ಒಂದು ಎರಡು ಲೀಟ್ರ್ ಮೂರು ಲೀಟ್ರ್ ಎಕ್ಸೆಸ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಇನ್ನು ಕುರಿ ಮೇಕೆಗೆಲ್ಲ ಸೇಮ್ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಅದೇ ಥರನೇ ಹಂತ ಹಂತವಾಗಿ ಕೊಡಬೇಕು. ಯಾವುದೇ ಹೊಸ ಆಗಿರ್ಬೋದು, ಕೋಳಿ ಕುರಿ ಮೇಕೆ ಫಿಶರಿಗೆ ಅವಕ್ಕೆಲ್ಲ ಅಂದರೆ ಒಂದೇ ಸರಿ ಜಾಸ್ತಿ ಕೊಡೋಂಗಿಲ್ಲ. ಹಂತ ಹಂತವಾಗಿ ಕೊಟ್ಟರೆ ಅವು ಬೆಳವಣಿಗೆನೂ ಆಗ್ತವೆ ಮತ್ತು ಎಲ್ಲಿ ದಷ್ಟಪುಷ್ಟವಾಗಿಯೂ ಆಗ್ತವೆ ಇವು.
ಸರ್, ಇನ್ನೊಂದು ಈ ಅಜೋಲಾನ ನಾವು ಬೆಳೆಸ್ಬೇಕಾದ್ರೆ ತೊಟ್ಟಿನಲ್ಲಿ ನಾವು ಏನೇನೆಲ್ಲ ಕಾಪಾಡ್ಕೊಬೇಕು ಅಂದ್ರೆ ಗೊಬ್ಬರ ಆಗ್ಬೋದು, ಮಣ್ಣಾಗ್ಬೋದು, ಯಾವ ರೀತಿ ಅದನ್ನ ಮೇಂಟೈನ್ ಮಾಡಬೇಕು ಅಂತ?
ಹ್ಞೂ ಅಂದರೆ ಇದಕ್ಕೆ ನಾನು ಹೇಳೋ ಸ್ಟಾರ್ಟಿಂಗು ಒಂದು ಕೆ ಸಗಣಿ ಮಣ್ಣು ಎಲ್ಲ ಹಾಕಿ ಅದು ಒಂದು ತಿಂಗಳವರೆಗೂ ಇರುತ್ತೆ. ಒಂದು ತಿಂಗಳ ಆಮೇಲೆ ಪುನಃ ನೀರು ಚೇಂಜ್ ಮಾಡಬೇಕು, ಯಾಕಂದರೆ ಅದು ಪೂರ್ತಿ ಒಳಗಡೆನೇ ಪಾಚಿ ಕಟ್ಟಿ ಕಪ್ಪು ಬಣ್ಣ ಆಗಿರುತ್ತೆ ನೀರು. ಒಂದು ಸಪ್ರೇಟ್ ಅಜೋಲನ ಒಂದು ಸೈಡ್ ತೆಗೆದು ಹೊಸ ನೀರು ಬಿಟ್ಟು ಪುನಃ ಹೊಸದು ಹಾಕಿದ್ರೆ ನಿಮಗೆ ಅಲ್ಲಿ ಕಲ್ಟಿವೇಟ್ ಆಗುತ್ತೆ. ಬಟ್ ಹಾಗೆ ಬಿಟ್ಟರೆ ಏನಾಗ್ತದೆ ಅಂದರೆ ಅದು ಏನಾಗ್ತದೆ, ಒಂಥರ ಹಳದಿ ಕಲರ್ ಬಣ್ಣ ಆಗ್ಬಿಡುತ್ತೆ ಅದು. ಅದರಿಂದ ಅದನ್ನು ತೆಗಿತಾ ಇರಬೇಕು, ಹೊಸ ನೀರು ಹಾಕಬೇಕು, ಮತ್ತು ಪುನಃ ಚೇಂಜ್ ಮಾಡಬೇಕು. ಅಂದರೆ ಈ ಸಗಣಿ ಮತ್ತು ಮಣ್ಣು ಜಾಸ್ತಿ ಹಾಕಂಗಿಲ್ಲ. ಎಷ್ಟು ಹೇಳಿದ್ರೆ ಇವಾಗ ಒಂದು ಕೆ ಜಿ ಅಜೋಲ ಇದ್ದರೆ ಅರ್ಧ ಅರ್ಧ ಕೆ ಜಿ ಲಿಮಿಟಾಗಿ ಹಾಕಬೇಕು ನಿಮ್ಗೆ. ಅದರಿಂದ ನಿಮಗೆ ಒಂದು ಹತ್ತರಿಂದ ಹದಿನೈದು ಕೆ ಜಿಯಷ್ಟು ಇಳುವರಿ ಸಿಗುತ್ತೆ ನಿಮ್ಗೆ. ಅದು ಒಂದು ಎರಡು ವಾರ ಇಲ್ಲ ಮೂರು ವಾರಕ್ಕೆಲ್ಲ ಬಂದ್ಬಿಡುತ್ತೆ ಅದು. ಅಂದರೆ ಇದಕ್ಕೆ ನೆರಳಿರಬೇಕು, ಲೈಟಾಗಿ ನೆರಳಿರಬೇಕು.
ನೆರಳಿರಬೇಕು.
ಜಾಸ್ತಿ ಇದಕ್ಕೆ ನಾವು ಮಳೆ ನೀರು ಬೀಳಬಾರ್ದು. ಯಾವಾಗ ಮಳೆ ನೀರು ಬೀಳುತ್ತೋ ಎಲೆಗಳೆಲ್ಲ ಹಳದಿ ಬಣ್ಣ ಆಗ್ಬಿಡುತ್ತೆ. ಆಮೇಲೆ ಜಾಸ್ತಿ ಬಿಸಿಲು ಬೀಳಬಾರ್ದು. ಒಂದು ಶೇಡ್ ನೆಟ್ ಬರುತ್ತಲ್ಲ, ಹಸಿರು ಕಲರ್ ಶೇಡ್ ನೆಟ್ ಹಾಕ್ಬಿಟ್ರೆ ನಿಮಗೆ ಮಳೆನೂ ಅವಾಯ್ಡ್ ಆಗುತ್ತೆ, ಬಿಸಿಲು ಅದಕ್ಕೆ ಸನ್ಲೈಟ್ ಜಾಸ್ತಿ ಡೈರೆಕ್ಟಾಗಿ ಬೀಳಂಗಿಲ್ಲ, ಬೇಗ ಅವಾಯ್ಡ್ ಮಾಡ್ಕೊಂಡು ಇದು ಮಾಡುತ್ತೆ.
ಸರ್ವೇ ಸಾಮಾನ್ಯವಾಗಿ ಅಡಿಕೆ ತೋಟಗಳಲ್ಲಿ, ಮಾವಿನ ತೋಟಗಳಲ್ಲಿ ಹಾಕೊಬೋದು ರೈತರು.
ಹ್ಞೂ ಹಾಕೊಬೋದು. ಅಂದರೆ ಇಲ್ಲಾಂದರೆ ನಾವು ಮರದ ನೆರಳು ಬೀಳುತ್ತಲ್ಲ ಅದು ಅದ್ರ ಕೆಳಗೆ, ಇವಾಗ ನಾವು ಚಪ್ರ ಹಾಕೋಕ್ಕಾಗಲ್ಲ, ಇದು ಶೇಡ್ ಹಾಕೋಕ್ಕಾಗಲ್ಲ ಅಂದರೆ ಮರದ ಕೆಳಗಡೆ ಗುಂಡಿ ಥರ ಮಾಡಿ ಹಾಕೊಬೋದು, ಅದರಿಂದನೂ ಆಗುತ್ತೆ.
ಹೌದು
ಅಂದರೆ ರೈತರುಗಳಿಗೆ ಕಾಸ್ಟ್ ಕಮ್ಮಿ ಆಗಬೇಕು ಅಂದರೆ ಆ ಥರ ಬೇಸ್ ಮೇಲೆ ಹಾಕೊಬೋದು. ಕೆಲವ್ರು ಏನು ಮಾಡ್ತಾರೆ, ಹೊಂಡಗಳು ಸುಮ್ಮನೆ ಖಾಲಿ ಬಿಟ್ಟಿರ್ತಾರೆ ತುಂಬಿಸಿ ಅದರೊಳಗೆ ಹಾಕ್ತಾರೆ, ಅದರಿಂದನೂ ಯೂಸ್ ಮಾಡ್ಕೊಬೋದು. ಬಟ್ ಏನಂದರೆ ಮೀನಿರೋ ಹೊಂಡಕ್ಕೆ ಹಾಕ್ಬಾರ್ದು, ಯಾಕಂದ್ರೆ ಮೀನೆಲ್ಲ ಒಂದೇ ಸರಿ ತಿಂದ್ಬಿಡ್ತವೆ ಇವು.
ಹೌದು ಹೌದು ಖಂಡಿತ. ಅಂದ್ರೆ ನಿಮ್ಮ ಪ್ರಕಾರ ಇದು ಕೇವಲ ಒಂದು ಅಡಿಯಷ್ಟೇ ಎತ್ತರ ಇರಬೇಕು ತೊಟ್ಟಿ.
ಹಾಂ, ನಾವು ಪುನಃ ನೀರು ಚೇಂಜ್ ಮಾಡ್ತಾ ಇರಬೇಕಲ್ಲ, ಅವು ಅರ್ಧ ಅಡಿ ಇದ್ರೆ ಸಾಕು ಅದು ಡೀಪು. ಯಾಕಂದರೆ ನಮ್ಗೇನು ಅಂದರೆ ನೀರು ಶೇ ಯಾಕಂದರೆ ಅದು ಬೇರು ಬರೋದೇ ಒಂದು ಅರ್ಧ ಇಂಚು ಒಂದು ಇಂಚು ಅಷ್ಟೇ, ಅದು ನೀರು ಶೇಖರಣೆ ಆಗಬೇಕಲ್ಲ, ಆ ಬೇಸ್ ಮೇಲೆ ನಾವು ಅದನ್ನು ಯೂಸ್ ಮಾಡ್ತೀರಿ.
ತುಂಬಾ ಧನ್ಯವಾದಗಳು ಸರ್, ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ತುಂಬಾ thanks.
ನಮಸ್ಕಾರ, thank you sir.